2 ತಿಂಗಳ ಗೃಹಲಕ್ಷ್ಮಿ ಹಣ ಹಾಕಿಲ್ಲ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಒಪ್ಪಿಕೊಂಡಿದ್ದಾರೆ. ಅಲ್ಲದೆ 4-5 ದಿನದಲ್ಲಿ ಸಮಸ್ಯೆ ಪರಿಹಾರ ಮಾಡ್ತೀವಿ ಅಂದಿದ್ದಾರೆ. ಚುನಾವಣೆಗಾಗಿ ಹಣ ಹಾಕಲು ಹಾಕಿಲ್ಲ ಅಂತಲೂ ಕೂಡ ಅವರು ವಿಪಕ್ಷಗಳಿಗೆ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಬಿಪಿಎಲ್ ಎಪಿಎಲ್ ಕಾರ್ಡ್ ವಿವಾದ ಕುರಿತಂತೆ ಸರ್ಕಾರ ಕೊಟ್ಟ ಮಾತನ್ನ ಉಳಿಸಿಕೊಂಡಿದೆ. ಈ ಬಗ್ಗೆ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ.
ಸರ್ಕಾರಿ ನೌಕರಸ್ಥರಾಗ್ಲಿ ಯಾರಿಗೆ ನಾವು ಸಂಬಳ ಕೊಟ್ಟರು ಕೂಡ ಒಂದು ತಿಂಗಳಾದ್ಮೇಲೆ ಇನ್ನೊಂದು ತಿಂಗಳಿಗೆ ಹಾಕ್ತಾ ಇದ್ದೀವಿ.
ಹೌದೌದು, ಪದಾರ್ಥದ ಬೆಲೆ ಆಕಾಶಕ್ಕೆ ಏರ್ತಾ ಇದೆ, ಸಂಪಾದನೆ ಪಾತಾಳಕ್ಕೆ ಇಳಿತಾ ಇದೆ. ನಮ್ಮಂಥವ್ರು ಸಂಸಾರ ಮಾಡೋದು ಹಾಗೆ.
ಲಕ್ಷ್ಮಿ,
ಒಂದು ತಿಂಗಳದ್ದು ಡಿಲೇ ಆಗಿದೆ, ಇನ್ನೊಂದು 4-5 ದಿನದಲ್ಲಿ ಕ್ಲಿಯರ್ ಮಾಡಿ.
ಖರ್ಚಿನ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ನನಗೂ 6 ಹೆಣ್ಣು ಮಕ್ಳಿರೋದ್ರಿಂದ ಹೆಣ್ಣು ಹೆತ್ತವ್ರ ಕಷ್ಟ ಏನು ಅಂತ ನಮಗ್ ಗೊತ್ತಿದೆ.
ಆರೋಪ ಮಾಡೋರು ಹಾಕ್ಲಿಲ್ಲ ಅಂದ್ರೂ ಆರೋಪ ಮಾಡ್ತಾರೆ, ಹಾಕಿದ್ರೆ ಇಲೆಕ್ಷನ್ ಪರ್ಪಸ್ ಅಂತ ಹೇಳ್ತಾರೆ.
ಏನ್ ಕುಬೇರ್ ಮೊಮ್ಮಗಳು ನೀನು, ಮೈಕೈ ತುಂಬಾ ಸಾಲ ಮಾಡ್ಕೊಂಡು ಒದ್ದಾಡೋದು ಒಂದು ಲಕ್ಷಣ.
ಬಿಪಿಎಲ್ ಎಪಿಎಲ್ ಗೊಂದಲಕ್ಕೆಲ್ಲ ತೆರೆ ಎಳಿತೀವಿ ಆಗಿದ್ಯಾ?
ಎಷ್ಟು ಕಾರ್ಡನ್ನು ನಾವು ರದ್ದು ಮಾಡಿದ್ದೀವಿ ಅವೆಲ್ಲ ಕೂಡ ಮತ್ತೆ ಊರ್ಜಿತವಾಗಿವೆ.
ಹೋಗ್ಲಿ ಬಿಡಿ ಸರ್, ಅವ್ರಿಗೆ ಲಕ್ಷ್ಮಿ ಅಂದ್ರೆ ದುಡ್ಡು ಜಾಸ್ತಿ ಇದೆ ಅಂತ ಕಾಣುತ್ತೆ.
ಯಾವ ಸರ್ಕಾರದ ಒಂದು ತಿಂಗಳಾದ್ಮೇಲೆ ಹಾಕೋದು? 30 ದಿನ ಕೆಲಸ ಮಾಡಿದ್ಮೇಲೆ 1ನೇ ತಾರೀಕು ಸಂಬಳ ಕೊಡೋದು ನೀವು, ಅದೇನು ಲೆಕ್ಕಾಚಾರ?
ನೋಡಪ್ಪ,
ಅದು ನೀವು ಕೇಳಂಗಿಲ್ಲ. ಅದು
ಇದು 2-2 ತಿಂಗಳು ಸರ್ಕಾರದ ನೌಕರರು ಕೊಟ್ಟಿದ್ದಾರಾ? ಚೆಕ್ ಮಾಡ್ರಪ್ಪ, ಅದು ಆಗೋಗಿದ್ಯಾ ಅಂತ.
ಮಾಡಿದ್ರ?
ಕಾಸಿಲ್ಲ, ಸಂಬಳ ಇಲ್ಲ ಅಲ್ಲಿ.
What moral right he has?
Election ಟೈಮಲ್ಲಿ ಇದು ಹಾಕಿದ್ರು ಹೇಳ್ತಾರೆ, ಅದು ಹಾಳ್ತಾರೆ ಅಂತಾರಲ್ಲ. ಏಯ್ ಮೇಡಮ್,
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಚುನಾವಣೆ ಟೈಮಲ್ಲಿ ದಕ್ಷಿಣ ಕರ್ನಾಟಕದ 6 ಜಿಲ್ಲೆಗೆ ದುಡ್ಡು ಹಾಕಿದ್ದೀರಿ, ರಾಜ್ಯದ ಉಳಿದ ಭಾಗಕ್ಕೆ ದುಡ್ಡು ಹಾಕಿಲ್ಲ. ಇನ್ನೂ ಒಂದು ಕನ್ನಡಿ ಬೇಕಾ?
ನಾವು ಏನೋ ಚುನಾವಣೆ ಹೇಳಿರ್ತೀವಪ್ಪ, ಹೇಳದಂತೆ ನಡ್ಕೊಳಕ್ಕದ್ದ.
ನಿನ್ನೆ ಹಿಡ್ದಿದ್ ಸಾಲ್ದ
ಬಿಚ್ಚಿ ಹೇಳ ಎಲ್ಲ ಏನೇನಂತ ಬಿಚ್ಚಿ ಹೇಳ.
ಇವತ್ತು ಈ ಲೆವೆಲ್ಗೆ ಬಂದಿದ್ದೀರಿ, ಹೌದು ಹಾಕಿಲ್ಲ ಅನ್ನೋ. ನೆಕ್ಸ್ಟ್ ನಾಳೆ ಇನ್ನೊಂದು ಲೆವೆಲ್ಗೆ ತರಬೇಕಾ?
ಇನ್ನೊಂದ್ಸತಿ ಪದಯಾತ್ರೆ ಎಲ್ಲ ಬಿಚ್ಚಿ ಹೇಳ್ಬೇಕಾಗ್ತದೆ.
ಮಾಜಿ ಸಿಎಂ ಯಡಿಯೂರಪ್ಪಗೆ ಮತ್ತೊಂದು ಸಂಕಷ್ಟ. ಅದ್ಯಾವುದೋ ಹಳೆಯ ಕೇಸು 2020 ನವೆಂಬರ್ 19ನೇ ತಾರೀಕು ಅಬ್ರಹಾಮು ಯಾವ್ದೋ ರಾಮಲಿಂಗಂ ಕಂಪನಿಯಿಂದ ಅವ್ರು ಕಿಕ್ ಬ್ಯಾಕ್ ಪಡೆದಿದ್ದಾರೆ ಬಿಡಿಎ ಫ್ಲಾಟ್ ಕಟ್ಟೋ ವಿಚಾರದಲ್ಲಿ ಅಂತ ರಾಜ್ಯಪಾಲರು ದೂರು ಕೊಟ್ಟಿದ್ರು. ರಾಜ್ಯಪಾಲರು ಅದಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನಿರಾಕರಿಸ್ಬಿಟ್ಟಿದ್ರು. ಅದು ಈಗ ಕ್ಯಾಬಿನೆಟ್ ಮುಂದೆ ಬಂದು ಮತ್ತೆ ಅದನ್ನ ಪುನರ್ವಿಮರ್ಶಿಸಿ ಅಂತ ರಾಜ್ಯ ಸರ್ಕಾರ ರಾಜ್ಯಪಾಲರಿಗೆ ನಿರ್ಣಯ ಕಳಿಸ್ತಿದೆಯಂತೆ 2020ರಲ್ಲಿ. ಈ ಮಜಾ ಇದೆಯಪ್ಪ ಈ ಕೇಸ್ ನನಗೆ. 2020 ಕೇಸ್ ಆಗ ರಾಜ್ಯಪಾಲರು ರಿಜೆಕ್ಟ್ ಮಾಡಿದ್ರು, ಈಗ ಮತ್ತೆ ಈಗ ಕೇಳ್ತಿದ್ದಾರೆ.
ಮತ್ತೆ ಹೋಗ್ಬೇಕು.
ಬಟ್ ಅವತ್ತು ದೂರು ಕೊಟ್ಟಿದ್ಯಾರು?
ಕೆಲಸ ಮಾಡದೆ ಲಂಚ ತಗೊಳ್ಳೋ ಡಬ್ಬಗಳು
ಅಬ್ರಹಾಮ್, ಹೌದಲ್ವಾ?
ಹೌದು, ಅಬ್ರಹಾಂ.
ಈ ಅಬ್ರಹಾಮ್ಗೆ ಈ ಮೂಡಾದಕ್ಕೆ ಬಂದಾಗ ಚೀಫ್ ಮಿನಿಸ್ಟರ್ ಏನ್ ಹೇಳಿದ್ರು?
ಎಂತ ಸಾಹಸ, ಗ್ರೇಟ್ ಗ್ರೇಟ್.
ಅಬ್ರಹಾಮ್ ಏನ್ ಬೈದ್ರಪ್ಪ ಅವ್ರನ್ನ ಅವರು?
ನೋಡ, ನಾನು ಯಾವತ್ತಿದ್ರು ನಿನ್ನ ಸ್ನೇಹಿತ ರಾಮಯ್ಯ ಕಣ.
ಅದಲ್ಲ ಅವರು, ಬಟ್ ಅದನ್ನ ಅವ್ರು ಏನಂತ ಬೈದ್ರು? ಅವ್ರು ಬ್ಲಾಕ್ ಮೈಲರ್ ರೀ. ಈಗ ಬ್ಲಾಕ್ ಮೈಲರ್ ಆಗುವಂತ ದೂರುದಾರ ಆಗ ಸತ್ಯವಂತ ಅಂತ ನಿಮ್ ಲೆಕ್ಕಾಚಾರ ಹಂಗಾರೆ?
ಹೇಗೆ
ಅದು ಹೆಂಗದು?
ಅದು ನೀವು ಕೇಳಂಗಿಲ್ಲ ಅದು.
ಸರಿ,
ಎಕ್ಸಾಕ್ಟ್ಲಿ, which shows ರಾಜ್ಯಕ್ಕೀಗ ಇಂಟ್ರೆಸ್ಟ್ ಇರೋದು ಕ್ಯಾಣ ಮಾಡು, ಕೆದಕು, ಇದನ್ನು ಮಾಡಿಕೊಂಡು ಅಭಿವೃದ್ಧಿನ ನೆಗೆದು ಬೀಳಿಸು.
ಯಾರು ತಂದ್ರು ಅದು?
Stopped discussing development, project, ರಾಜ್ಯದ ಕತೆಗಳನ್ನು ಯಾವುದೂ ಇಲ್ಲ. ಮೂರೊತ್ತು ಕೇಸು ಕೇಸು ಕೇಸು, ಒಬ್ಬೊಬ್ರದ್ದು ಒಂದೊಂಥರ ಕೇಸುಗಳು, ಒಬ್ಬೊಬ್ರದ್ದು ಒಂದೊಂಥರ, ಒಬ್ಬೊಬ್ಬರ ಮೇಲೆ ಒಂದೊಂಥರ ಕೇಸ್ಗಳು ಹಾಕ್ಸೋದು ಅಥವಾ ಹಾಕ್ಕೊಳ್ಳೋದು ಅಥವಾ ಹಾಕಿಸ್ಕೊಳ್ಳೋದು. ಇಲ್ದಿದ್ರೆ ಗ್ಯಾರಂಟಿ ಕಾಸು ಹೋಗಿಲ್ಲ, ಆ ಕಾಸು ಬಂದಿಲ್ಲ, ಈ ಕಾಸು ಬಂದಿಲ್ಲ, ಆ ಕಾಸು, ಮಧ್ಯದಲ್ಲಿ ಕೇಂದ್ರ ಕೊಟ್ಟಿಲ್ಲ, ಕೇಂದ್ರ ಕೊಟ್ಟಿಲ್ಲ, ಈ ಲೆವೆಲ್ಗೆ ಇಳಿದು ಬಿಟ್ಟಿದ್ದೀರಲ್ಲ ಅಡ್ಮಿಷನ್.
ಮಾತು ಕರೆಕ್ಟಾಗಿರ್ಬೇಕು, ರಾಜ್ಯದ ಜನ ನೋಡ್ತಾ ಇರ್ತಾರೆ, ಸತ್ಯ ಇರ್ಬೇಕು ಮಾತಲ್ಲಿ.
Is anybody, ಅದೇನೋ ಹೇಳಿದ್ರಲ್ಲಪ್ಪ ಮಂತ್ರಿಗಳು ಎಚ್ ಕೆ ಪಾಟೀಲ್ರು, ಕ್ರಿಯಾಶೀಲ ಜೀವಂತ ಸರ್ಕಾರ, ಇದೇನಾ ನಿಮ್ಮ ಜೀವಂತಿಕೆ?
ನಮ್ಮ ನೋಡಿ, ನಮ್ಮ ಇನ್ಕಮ್ ಟ್ಯಾಕ್ಸ್ ಅಫಿಡವಿಟ್ ತೆಗೆದು ನೋಡಿ, ನಾವು ಎಲ್ಲಿದ್ದೀವಿ ಅಲ್ಲೇ ಇದ್ದೀವಿ.
ಏನ್ರಿ 136 ಜನ ತಗೊಂಬಂದಿರೋ ಒಂದು ಸರ್ಕಾರ ಹೇಗಿರಬೇಕಿತ್ತು,
ಏಕ್ ಚಾಯ್ ಏಕ್ ಪ್ಯಾಕೆಟ್ ಸಾರಾಯಿ, ಲೈಫ್ ಲಾಂಗ್ ಹಾಯ್ ಹಾಯ್.
ಹೇಗಿರಬೇಕಿತ್ತದು? ಥೋ.
ಟಾಟಾ ಮಾಡ, ಸ್ಕೂಲಿಗೆ ಹೋಗ್ತಾ ಇದೀವಿ, ಸ್ಕೂಲಿಗೆ ಹೋಗ್ತಾ ಇದೀವಿ.